ಮಳವಳ್ಳಿ ತಾಲೂಕಿನ ಹಲಗೂರು ಹೋಬಳಿಯ ಪುರುದೊಡ್ಡಿ ಗ್ರಾಮದ ಮುಖ್ಯ ದ್ವಾರದಲ್ಲಿರುವ ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಧನುರ್ಮಾಸದ ಕೊನೆಯ ದಿನದ ಪ್ರಯುಕ್ತ ಹಾಗೂ ಮಕರ ಸಂಕ್ರಾಂತಿ ಹಬ್ಬದಂದು ಸೋಮವಾರ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ನಡೆಸಿ ಬಂದ ಭಕ್ತರಿಗೆ ಪ್ರಸಾದ ವಿತರಣೆ ಹಮ್ಮಿಕೊಳ್ಳಲಾಗಿತ್ತು. ತೊರೆಕಾಡನಹಳ್ಳಿ ಗ್ರಾಮದ ನಿವಾಸಿ ಸ್ವಾಮಿ ಮಾತನಾಡಿ, ಶನೇಶ್ವರ ಸ್ವಾಮಿಯು ಮಹಾಶಕ್ತಿ ದೇವರಾಗಿದ್ದು ಇಲ್ಲಿನ ಸುತ್ತಮುತ್ತಲಿನ ಗ್ರಾಮದವರು ಪೂಜೆ ಪುನಸ್ಕಾರಗಳನ್ನು ಭಕ್ತಿ ಭಾವದಿಂದ ಆಚರಿಸುತ್ತಾರೆ ಎಂದರು. ವೈಬಿ ಕುಮಾರಸ್ವಾಮಿ ಮಾತನಾಡಿ, ಸುಮಾರು ವರ್ಷಗಳಿಂದ ಮಾದಪ್ಪ ಅರ್ಚಕರು ಈ ದೇವಸ್ಥಾನದ ಪೂಜಾ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬರುತ್ತಿದ್ದು, ಈಗ ಅವರ ಮಗನಾದ ಶೈಲೇಂದ್ರ ಧನುರ್ಮಾಸದ ಅಂಗವಾಗಿ ದಿನನಿತ್ಯ ಬೆಳಗಿನ ಜಾವ ಪೂಜೆ ನಡೆಸುತ್ತಿದ್ದಾರೆ ಎಂದು ಶ್ಲಾಘಿಸಿದರು.
ಈ ದಿನ ವರ್ಷದ ಮೊದಲನೇ ಹಬ್ಬ ಮಕರ ಸಂಕ್ರಾಂತಿ. ಈ ಮಕರ ಸಂಕ್ರಾಂತಿ ದಿನ ಶ್ರೀ ಶನೇಶ್ವರ ಸ್ವಾಮಿ ಪುರದೊಡ್ಡಿ ಇಲ್ಲಿ ಬಹಳ ವಿಶೇಷವಾಗಿ ಶಕ್ತಿಯುತವಾದ ಶ್ರೀ ಸ್ವಾಮಿಯನ್ನ ವಿಶೇಷ ಅಲಂಕಾರಗಳಿಂದ ಅರ್ಚಕರಾದ ಶೈಲೇಶ್ರವರು ಭಕ್ತಿ ಭಾವದಿಂದ ಪೂಜೆ ಮಾಡಿದ್ದಾರೆ. ಸುಮಾರು ಮುಂಜಾನೆ ನಾಲ್ಕು ಗಂಟೆಯಿಂದ ಇಲ್ಲಿ ಭಕ್ತಾದಿಗಳು ಬಂದೋಗಿದ್ದಾರೆ, ಸಾವಿರಾರು ಜನ ಭಕ್ತಾದಿಗಳು ಬಂದೋಗಿದ್ದಾರೆ. ಹಾಗಾಗಿ ಈ ಹೊಸ ವರ್ಷದಲ್ಲಿ ಮಕರ ಸಂಕ್ರಾಂತಿಲಿ ಪ್ರತಿಯೊಬ್ಬರಿಗೂ ಭಗವಂತ ಒಳ್ಳೇದು ಮಾಡಲಿ ಅಂತೇಳಿ ಎಲ್ಲರಲ್ಲೂ ಕೇಳ್ಕೊಳ್ತೀನಿ.
ಈ ನಲವತ್ತೈದು ವರ್ಷಗಳಿಂದ ಇಲ್ಲಿ ಪುರಾತನವಾಗಿ ಇವರ ತಾತ ಅವರು ಮಾದೇವಪ್ಪರ ಮಾದಪ್ಪನವರು ನಡ್ಸ್ಕೊಂಡು ಹೋಗ್ತಾಯಿದ್ರು.
ಮಾಧವಪ್ಪ ಮಾಧಪ್ಪ.
ಇಲ್ಲಿ ಟ್ರಸ್ಟು ಆಗಿದೆ. ಟ್ರಸ್ಟಲ್ಲಿ ಎಲ್ಲರೂ ಒಮ್ಮತದಿಂದ ಇದನ್ನು ನಡ್ಸ್ಕೊಂಡು ಹೋಗ್ತಾ ಇದ್ವಿ ಊರು.